ಎಲ್ಲರಿಗೂ ನಮಸ್ಕಾರ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು, ಇದು ಸ್ಪೆಷಲ್, ನಮ್ಮ ಕರ್ನಾಟಕ ಸ್ಪೆಷಲ್ ಪಲಾವ್ ರೆಸಿಪಿ ಐತಿ. ಈ ಸಿಂಪಲ್ ಆದ ರುಚಿಕಟ್ಟಾದ ಪಲಾವ ಹೆಂಗೆ ಮಾಡೋದ, ಇದಕ್ಕೆ ನಾವು ಏನೇನು ಪದಾರ್ಥಗಳನ್ನು ಬಳಸಿದ್ದೀವಿ, ಇದು ಯಾವ ರೀತಿ ಮಾಡಿದ್ರೆ ಚಲೋ ಆಗ್ತೈತಿ ಅಂತೇಳಿ ಇವತ್ತು ನೋಡೋದೈತಿ. ಇದು ವಿಡಿಯೋ ಸಂಪೂರ್ಣ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಇದಕ್ಕೆ ನಾವು ಒಂದು ದೊಡ್ಡ ವಾಟಿ ತುಂಬ ಬಾಸ್ಮತಿ ರೈಸ್ ತೊಗೊಂಡೀವ್ರಿ. ಮತ್ತು ಒಂದು ವಾಟಿ ಉಳ್ಳಾಗಡ್ಡಿ ಉದ್ದುದ್ದ ಹೆರಚಿಟ್ಟಿದ್ದೀವಿ. ಒಂದು ವಾಟಿ ಕ್ಯಾಶ್ಯೂ ಅಂದ್ರೆ ಕಾಜು ತೊಗೊಂಡೀವಿ. ಒಂದು ವಾಟಿ ತುಂಬ ಕೊತ್ತಂಬರಿ ಸೊಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಒಂದು ವಾಟಿ ಬಟಾಟಿ ನಾವು ಅದ್ರ ಮೇಲಿಂದ ಸಿಪ್ಪೆ ತೆಗೆದ ಅದನ್ನು ಕಟ್ ಮಾಡಿ ಇಟ್ಕೊಂಡಿವಿ. ಹಿಂಗೆ ಸಿಪ್ಪೆ ತೆಗೆದ ನಾವು ಕಟ್ ಮಾಡ್ರೆ ಭಾಳ ಚಲೋ ಆಕತಿ. ಒಂದು ವಾಟಿ ಗ್ರೀನ್ ಪೀಸ್ ತೊಗೊಂಡಿವಿ. ಅದಕ್ಕೆ ಪಲಾವ್ ಮಸಾಲ ತೊಗೊಂಡಿವ್ರಿ ನಾವು. ಮನೆಯೊಳಗನ ರೆಡಿ ಮಾಡಿದ್ದ ಪಲಾವ್ ಹಾಗೆ ಇದ್ರೆ ಹಾಕ್ರಿ. ಇದಕ್ಕೆ ಗೋಬಿ, ಫ್ಲವರ್, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಆಮೇಲೆ ಹಸಿ ಶುಂಠಿ, ಕ್ಯಾಪ್ಸಿಕಮ್, ಆಮೇಲೆ ಟೊಮೆಟೊ, ಬೀನ್ಸ, ಗಜ್ಜರಿ, ಕೊಬ್ಬರಿ ತುರಿ, ಆಮೇಲೆ ಹಸಿ ಮೆಣಸಿನ್ಕಾಯಿ. ಇಷ್ಟೆಲ್ಲ ಪದಾರ್ಥಗಳು ಇದ್ರೆ ನಮ್ಮ ಪಲಾವ ಸೂಪರ್ ಅಂದ್ರೆ ಸೂಪರ್ ಆಕತಿ. ಇದಕ್ಕೆ ಬಾಸ್ಮತಿ ಎಲೆನೂ ಇಟ್ಕೊಂಡಿವ್ರಿ ನಾವು. ಬಾಸ್ಮತಿ ಎಲೆ ಇತ್ತಂದ್ರೆ ಫ್ಲೇವರ ಭಾಳ ಚಲೋ ಕೊಡ್ತೈತಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ಒಂದೆರಡು ಚಮಚೆ ತುಪ್ಪ ಹಾಕಾಕತ್ತಿದ್ವಿ ರೀ. ತುಪ್ಪದೊಳಗೆ ಈ ಕಾಜು ಅದಾವಲ್ಲ, ಇದನ್ನು ಚಂದಂಗೆ ಬಂಗಾರದ ಬಣ್ಣ ಬರೋ ತನಕ ಹುರ್ಕೊಂಡು ಬಿಡೋದ್ರಿ. ಬಂಗಾರದ ಬಣ್ಣ ಬಂತಂದ್ರೆ ಭಾಳ ಅಂದ್ರೆ ಕರ್ರಮ್ ಕುರ್ರಮ್ ಕ್ರಿಸ್ಪಿ ಮಸ್ತ್ ಆಕ್ಕವ. ಹಿಂಗೆ ಕಾಜು ನೋಡ್ರಿ ಕಲರ್ ಚೇಂಜ್ ಆಗ್ಯಾವ. ಅದನ್ನು ಅಲ್ಲೇ ಪಕ್ಕಕ್ಕೆ ಸರಿಸಿ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಆದ ಕೂಡಲೇ ಒಂದೊಂದಾಗಿ ನಾವು ಎಲ್ಲ ತರಕಾರಿ ಪದಾರ್ಥಗಳನ್ನ ಈಗ ಹಾಕಿದ್ವಿ ರೀ. ಕ್ಯಾಪ್ಸಿಕಮ್ಮ, ಹಸಿ ಮೆಣಸು, ಆಮೇಲೆ ಕರಿಬೇವಿನ ಸೊಪ್ಪು. ಇಷ್ಟಾದ ಕೂಡಲೇ ನಾವು ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಅದನ್ನೆಲ್ಲ ಜಜ್ಜಿ ಇಟ್ಕೊಂಡಿದ್ದವಲ್ಲ, ಅದನ್ನು ಹಾಕಿದ್ವಿ ರೀ. ಈಗ ತುಪ್ಪದೊಳಗೆ ಅದು ಫ್ರೈ ಆತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ. ಈಗ ಪಲಾವ್ ಎಲೆ ಮತ್ತು ಪಲಾವ್ ಮಸಾಲ ಎಲೆ ನೀವು ನೋಡ್ತಿರ್ಬೋದು. ಇಲ್ಲಿ ಹಸಿರು ಉದ್ದದ್ದೈತಲ್ಲ, ಅದು ಪಲಾವ್, ಇದು ಬಾಸ್ಮತಿ ಎಲೆ, ಅದು ಪಲಾವ್ ಎಲೆ. ಇದಕ್ಕೆ ನಾವು ಗೋಬಿ ಮತ್ತು ಗಜ್ಜರಿ, ಗೋಬಿ ಗಜ್ಜರಿ ಎರಡು ಹಾಕಿ ಇದನ್ನು ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೊಳ್ಳೋದ್ರಿ. ನಿಧಾನಕ್ಕೆ ಸ್ವಲ್ಪ ಸಮಾಧಾನಲೇ ಮಾಡೋದ್ರಿ.
ಈಸಿಯಾಗಿ ಈ ರೆಸಿಪಿನ ನಾವು ಭಾಳ ಚಂದ ಮಾಡ್ಬೋದು. ಇದಕ್ಕೆ ಈಗ ಉಳ್ಳಾಗಡ್ಡಿ ಹಾಕಿದ್ವು ನೋಡ್ರಿ. ಯಾಕಂದ್ರೆ ಮೊದಲು ನಮ್ಮ ಮಸಾಲೆ ಎಲ್ಲ ಫ್ರೈ ಆಗ್ಬೇಕ್ರಿ. ಆಮೇಲೆ ಈ ಉಳ್ಳಾಗಡ್ಡಿ ಜೊತೆ ಈಗ ಅದು ಇನ್ನೂ ಡಬಲ್ ಫ್ರೈ ಆಕೈತ್ರಿ. ಹಿಂಗೆ ಡಬಲ್ ಫ್ರೈ ಮಾಡಿತ್ತಂದ್ರೆ ನಮ್ದು ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೇಯ್ತಾವ. ಈಗ ಬಟಾಟಿ ಮತ್ತು ಗ್ರೀನ್ ಪೀಸ್ ಬಂತು ನೋಡ್ರಿ. ಹಸಿರು ಬಟಾಣಿ, ಹಸಿರು ಬಟಾಣಿ ಮತ್ತು ಬಟಾಟಿ ಇದನ್ನು ಮಿಕ್ಸ್ ಮಾಡಿದ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡು ನಾವು ಚಲೋದಂಗೆ ಇದನ್ನು ಒಂದು 5ರಿಂದ 8 ನಿಮಿಷ ಆಕತ್ರಿ ಇದನ್ನು ಬೇಯಿಸ್ಬೇಕಾರೆ. ಒಂದು 10 ನಿಮಿಷ ಅನ್ರಿ ಇದನ್ನು ಬೇಯಿಸ್ಕೋಬೇಕ್ರಿ. ಚಂದಂಗೆ ಇದು ಮೆತ್ತಗಾಗೋ ತನಕ ಬೇಯಿಸ್ಬೇಕು. ಈಗ ಬಂತು ನೋಡ್ರಿ ಟೊಮೆಟೊ. ಟೊಮೆಟೊ ಹಾಕ್ತಂದ್ರೆ ಟೊಮೆಟೊ ನೀರು ಬಿಡ್ತೈತ್ರಿ. ಅದು ನೀರು ಬಿಡ್ತಂದ್ರೆ ನಮ್ದು ಅಷ್ಟು ತರಕಾರಿ ಏನೈತಲ್ಲ ಎಲ್ಲ ಮೆತ್ತಗಾಗ್ತೈತಿ. ಹಿಂಗೆ ಮೆತ್ತಗಾತಂದ್ರೆ ಕರೆಕ್ಟಾಗಿ ಬೇಯ್ತೈತಿ. ಈಗ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಅರ್ಧ ಚಮಚೆ ಸಕ್ಕರೆ ಹಾಕಾಕತ್ತಿದ್ದೀವಿ ನಾವು. ನೀವು ಸಕ್ಕರೆ ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟ ಈಗ ಉಪ್ಪು ಹಾಕಾಕತ್ತಿದ್ದೀವಿ ನೋಡ್ರಿ. ಉಪ್ಪು ಹಾಕ್ತಂದ್ರೆ ನಮ್ಮದು ಒಗ್ಗರಣೆ ಸಂಪೂರ್ಣ ಆತಂತೇಳಿ ತಿಳ್ಕೊಂಬಿಡೋದ್ರಿ. ಹಿಂಗೆ ಮಿಕ್ಸ್ ಮಾಡಿ ಅದನ್ನು ಕರೆಕ್ಟಾಗಿ ಎಲ್ಲ ಬೇಯಿಸ್ಕೊಂಬಿಡೋದ್ರಿ. ಒಗ್ಗರಣೆ ಹಿಂಗೆ ಹುರ್ಕೊಂಬಿಡ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ. ಈಗ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಾಕತ್ತಿದ್ವಿ ನೋಡ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ಅದನ್ನು ಹಿಂಗೆ ಕೈ ಆಡ್ಸೋದ್ರಿ. ಸ್ವಲ್ಪ ಈ ತರಕಾರಿ ಎಲ್ಲ ಕಟ್ ಮಾಡೋದು, ಆಮೇಲೆ ಇದನ್ನೆಲ್ಲ ಹಿಂಗೆ ಹುರ್ಕೊಳ್ಳೋದು ಒಂದು ಸ್ವಲ್ಪ ನಿಧಾನಕ್ಕೆ ಮಾಡ್ರೆ ಭಾಳ ಚಲೋ ಆಕತಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಹಾಕಾಕತ್ತಿದ್ದೀವಿ ರೀ. ಅರಿಶಿನ ಪುಡಿ ಹಾಕಿತಂದ್ರೆ ಕಲರ ಭಾಳ ಚಲೋ ಬರ್ತೈತಿ. ಅರಿಶಿನ ಪುಡಿ ಹಾಕೋದ ಮರಿಬೇಡ್ರಿ. ಅರಿಶಿನ ಪುಡಿ ಹಾಕಿನೂ ಮಾಡ್ತಾರೆ ಕೆಲವರು ಪಲಾವ, ಅರಿಶಿನ ಪುಡಿ ಹಾಕಾನಿಲ್ದನೂ ಮಾಡ್ತಾರೆ. ಈಗ ನಾವು ಅರಿಶಿನ ಪುಡಿ ಹಾಕಿ ಮಾಡಾಕತ್ತಿದ್ವಿ. ಈ ಥರದ ಕಲರ ಭಾಳ ಅಂದ್ರೆ ಭಾಳ ಚಂದ ಬರ್ತೈತಿ ಮತ್ತು ಅಷ್ಟೇ ರುಚಿಕಟ್ಟಾಗಿ ಆಗ್ತೈತಿ. ಈಗ ನಾವು ಅದಕ್ಕೆ ಪಲಾವ್ ಮಸಾಲ ಹಾಕಾಕತ್ತಿದ್ವಿ ನೋಡ್ರಿ. ಪಲಾವ್ ಮಸಾಲ ನೀವು ಮನೆ ಒಳಗೆ ಮಾಡಿದ್ದಿದ್ರೆ ಅದನ್ನು ಹಾಕ್ರಿ, ಇಲ್ಲಂದ್ರೆ ರೆಡಿಮೇಡ್ ಭಾಳ ಬ್ರ್ಯಾಂಡೆಡ್ ಸಿಗ್ತಾವ, ನಿಮ್ಗೆ ಯಾವ್ದು ಸಿಗ್ತೈತಲ್ಲ ಅದನ್ನು ಹಾಕ್ರಿ. ರುಚಿ ಭಾಳ ಚಲೋ ಬರ್ತೈತಿ. ಪಲಾವ್ ಮಸಾಲ ಹಾಕೋದ ಮರಿಬೇಡ್ರಿ. ಹಿಂಗೆ ಪಲಾವ್ ಮಸಾಲ ಹಾಕಿದ ನಂತರ ನಾವು ಬಾಸ್ಮತಿ ಅಕ್ಕಿ ತೊಗೊಂಡಿದ್ವಲ್ಲ, ಆ ಬಾಸ್ಮತಿ ಅಕ್ಕಿನ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ನಾವು ಬಾಸ್ಮತಿ ಅಕ್ಕಿ ತೊಳೆದಿಲ್ಲ, ನೆನ್ಪಿಟ್ಕೋರಿ, ತೊಳೆದಿಲ್ಲ. ತೊಳೆದು ಮಾಡೋದ ನಿಮಗೆ ಹಿಂದಿನ ರೆಸಿಪಿ ಒಳಗೆ ತೋರ್ಸೀನಿ, ಇದನ್ನು ಹಂಗೆ ತೋರ್ಸಾಕತ್ತಿದ್ದೀನಿ. ಹಿಂಗೆ ಮಾಡಿತಂದ್ರೆ ಇದು ಒಂದು ಟೈಪ್ ಹೊಸ ಟೈಪ್ ಐತಿ, ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಅನ್ನ ಉದುರು ಉದುರ ಬಿಡಿ ಬಿಡಿಯಾಗಿ, ಕಾಳು ಹಂಗೆ ಹೆಂಗಿರ್ತೈತಲ್ಲ ಅಕ್ಕಿ ಕಾಳು ಅಷ್ಟು ಚಂದ ಕುದ್ದು ಬರ್ತೈತಿ, ಮಸ್ತ್ ಆಕತ್ರಿ ಇದ. ಈಗ ನೀವು ನಾ ಏನು ತೋರ್ಸಕತ್ತಿದನಲ್ಲ ಈ ಸ್ಟೈಲ್ ಒಳಗೆ ಮಾಡಿರಿ ಅಂದ್ರೆ ಪಲಾವ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ನೋಡಿರಿ ಕಲರ್ ಎಷ್ಟು ಚಂದ ಬಂತು. ಈಗ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪ ಹಾಕಿ ಗಾರ್ನಿಷ್ ಮಾಡಿದ್ವು. ಆಮೇಲೆ ಕೊಬ್ಬರಿ ತುರಿನೂ ಹಾಕಿದ್ವು. ಏನಪ್ಪ ಇದನ್ನು ಕುದ್ಸಾನಿಲ್ಲ, ಇವ್ರು ಹೆಂಗೆ ಮಾಡ್ತಾರೋ ಅಂತೇಳಿ ನೀವು ಅಂತಿರ್ಬೋದು. ಈಗ ಬಂತು ನೋಡ್ರಿ ನೀರು. ನೀರು ಹಾಕಿ ಒಂದು 10 ನಿಮಿಷ ಇದನ್ನು ಕುದಿಯಾಕಿಟ್ಟು ಬಿಡೋದ್ರಿ. ಬಾಸ್ಮತಿ ಅಕ್ಕಿ ನೀವು ಬಹಳ ಹೊತ್ತು ಕುದಿಸ್ಬೇಕಾಗಿಲ್ಲ, ಜಲ್ದಿ ಕುದ್ದು ಬರ್ತಾವ. ಯಾಕಂದ್ರೆ ರೇಷ್ಮೆ ಥರ ಇರ್ತಾವ ಅವ, ಭಾಳ ಅಂದ್ರೆ ಭಾಳ ಜಲ್ದಿ ಕುದ್ದು ಬರ್ತಾವ. ನಾವು ಬ್ರ್ಯಾಂಡೆಡ್ ಅಕ್ಕಿ ತೊಗೊಂಡೇವಿ. ಹಿಂಗೆ ಬ್ರ್ಯಾಂಡೆಡ್ ಅಕ್ಕಿ ನೀವು ತೊಗೊಂಡ್ರಂದ್ರೆ ಸಿಲ್ಕಿ ಟೈಪ್ ಇರ್ತಾವಂತ ನೋಡ್ರಿ. ಕೈಯೊಳಗೆ ನಾವು ಹಿಂಗೆ ಮುಟ್ಟಿಗೆ ಮಾಡಿ ಹಿಡಿದ್ರೆ ಮೆತ್ತಗೆ ಮೆತ್ತಗೆ ಹತ್ತಬೇಕ್ರಿ, ಅಂಥ ಅಕ್ಕಿ ತರ್ಬೇಕು ನೀವು. ಬಾಸ್ಮತಿ ಒಳಗೆ ಭಾಳ ನಮೂನಿ ಅದಾವ. ಈಗ 10 ನಿಮಿಷ ಆಗೈತಿ, ನಾವು ಅದನ್ನು ಲಿಡ್ ತೆಗೆದ ನೋಡಾಕತ್ತೀವಿ ನೋಡ್ರಿ. ಎಷ್ಟು ಉದುರ ಉದುರ ಬಿಡಿ ಬಿಡಿಯಾಗಿ ಬಂದೈತಿ ನೋಡ್ರಿ. ಇದಕ್ಕೆ ನೀವು ಪಲಾವ್ ಅನ್ರಿ, ತವಾ ಪಲಾವ್ ಅನ್ರಿ, ಆಮೇಲೆ ಮಿಕ್ಸ್ ವೆಜ್ ಪಲಾವ್ ಅನ್ರಿ, ಏನಾರ ಅನ್ರಿ. ನೋಡ್ರಿ, ಅಕ್ಕಿ ಕುದ್ದೈತೋ ಇಲ್ಲೋ ಅಂತೇಳಿ ಒಂದೆರಡು ಅಗಳ ಹಿಂಗೆ ಹಿಚಿಕ್ ನೋಡಿಬಿಡೋದು ನೋಡ್ರಿ. ಉದರ ಉದರ ಬಿಡಿ ಬಿಡಿಯಾಗಿ ಮಸ್ತ್ ಬಂದೈತಿ. ಈಗ ನಾವು ಅದಕ್ಕೆ ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡಕತ್ತಿದ್ದೀವಿ. ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡಿದ ಕೂಡಲೇ ನಾವು ಅದಕ್ಕೆ ಕೊಬ್ಬರಿ ತುರಿನೂ ಸ್ವಲ್ಪ ಮ್ಯಾಲ ಉದುರ್ಸಾಕತ್ತಿದ್ದೀವಿ ರೀ. ಹಿಂಗೆ ನೀವು ಮಾಡಿ ಲಿಡ್ ಮುಚ್ಚಿ ಅದನ್ನು ಉಮ್ಗೊಳಕ್ಕೆ ಬಿಡೋದು ಅಂತಾರ್ರಿ. ಸ್ವಲ್ಪ ಇನ್ನೂ ಸ್ವಲ್ಪ ಬಾಯ್ಲಾಗಕ್ಕೆ ಬಿಟ್ಟು ಬಿಡೋದ್ರಿ. ಗ್ಯಾಸ್ ಆಫ್ ಮಾಡೋದು, ಮುಚ್ಚಿ ಒಂದು 5 ನಿಮಿಷ ಇಟ್ಟು ಬಿಡೋದು. ಈಗ ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೀವಿ. ಇದನ್ನು ಮೊಸರು ರೈತಾ ಜೋಡಿ, ಸಾಂಬಾರ್ ಜೊತೆ ನಾವು ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ತವಾ ಪಲಾವ, ವೆಜ್ ಪಲಾವ ನೀವು ಮಾಡೋದ ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನು ಹಿಂಗೆ ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.